ನಾವೀಗ ಸೌತ್ ವೆಸ್ಟ್ ಕಾರ್ನರ್ ಮನೆಗಳ ಬಗ್ಗೆ ಮಾತಾಡೋಣ. ವರ್ಸ್ಟ್ ದಿಕ್ಕು ಯಾವುದು ಅಂದರೆ ಸೌತ್ ವೆಸ್ಟ್ ಅಂತೀವಿ. ಕಾರ್ನರಲ್ಲಿ ಇದ್ದಾಗ ಅದು ಮನೆಗೆ ಸೂಟಬಲ್ ಅಲ್ಲ. ಅಲ್ಲಿ ಗೋಡೆ ಇದ್ದರೂ ಡೆಫಿನೆಟ್ಲಿ ನಿಮಗೆ ಆ ನೆಗೆಟಿವ್ ಎನರ್ಜೀಸ್ ಫೀಲ್ ಆಗೇ ಆಗತ್ತೆ. ಆ ಥರ ಏನೂ ಇರೋದಿಲ್ಲ. ಆ ಕೆಟ್ಟ ಎನರ್ಜಿಯಿಂದ ನಿಮ್ಗೆ ಈ ರೀತಿಯಾದ ಥಾಟ್ಸು ಏನು ಮಾಡೋದು ಅಂತ ಗೊತ್ತಾಗದೇ ಇರ್ಬೇಕಾರೆ ಸೊ ಈ ರೀತಿಯಾದ ಥಾಟ್ಸ್ ಬರ್ತಾ ಇರುತ್ತೆ. ಮನೇಲಿ ಸುಮ್ಮ ಸುಮ್ಮನೆ ಬೀಳೋದು, ಜಾಸ್ತಿ ಹಾಸ್ಪಿಟಲ್ಗೆ ಖರ್ಚಾಗೋದು ದುಡ್ಡು. ಈ ಸೌತ್ ವೆಸ್ಟ್ ಕಾರ್ನರ್ ಇದ್ದಾಗ ಸುಮ್ಮ ಸುಮ್ಮನೆ ಆದರೂ ಹಾಸ್ಪಿಟ್ಲಿಗೆ ನಿಮ್ಮ ಖರ್ಚು ಹೋಗ್ತಾನೆ ಇರುತ್ತೆ. ಏನಾದರೂ ಬೀಳೋದು, ಮಕ್ಕಳು ಬೀಳೋದು, ಮಕ್ಕಳಿಗೆ ಸಮಸ್ಯೆ. ಸೊ ಈ ಒಂದು ಪಿರಮಿಡ್ನ ನೀವು ಅಲ್ಲಿ ಭೂಮಿಲಿ ಸೌತ್ ವೆಸ್ಟ್ ಕಾರ್ನರ್ ಏನಿದೆ ಅಲ್ಲಿ ಭೂಮಿ ಡಿಗ್ ಮಾಡಿ, ಅಲ್ಲಿ two by two feet dig ಮಾಡಿ ಅದರೊಳಗಡೆ ಹಾಕಿ ಕ್ಲೋಸ್ ಮಾಡ್ಬೋದು. ನಮಸ್ತೆ, welcome to pyramid Vastu solution. ನನ್ನ ಹೆಸರು Jamuna Lakshmika, Vedic and pyramid vastu expert. ಇವತ್ತು ನಾವೀಗ ಸೌತ್ ವೆಸ್ಟ್ ಕಾರ್ನರ್ ಮನೆಗಳ ಬಗ್ಗೆ ಮಾತಾಡೋಣ. ನೋಡಿ, ಈ ಸೌತ್ ವೆಸ್ಟ್ ಕಾರ್ನರ್ ಅನ್ನೋದು ನಮಗೆ ತುಂಬ ದಿಕ್ಕಿನ ಪ್ಲಾಟ್ಗಳಿರುತ್ತೆ. ಅಂದರೆ east facing site, north facing site, north east corner ಇರುತ್ತೆ, ಸೌತ್ ಈಸ್ಟ್ ಕಾರ್ನರ್ ಇರುತ್ತೆ, ನಾರ್ತ್ ವೆಸ್ಟ್ ಕಾರ್ನರ್ ಇರುತ್ತೆ. ಈ ಎಲ್ಲ ಲಿಸ್ಟಲ್ಲಿ ತಗೊಂಡಾಗ ಲಾಸ್ಟ್ ವರ್ಸ್ಟ್ ದಿಕ್ಕು ಯಾವುದು ಅಂದರೆ ಸೌತ್ ವೆಸ್ಟ್ ಅಂತೀವಿ. ಓಕೆನಾ? ಯಾಕೆ ಅಲ್ಲಿ ಅಂದರೆ ಅಲ್ಲಿ ತುಂಬ ಹೈಲಿ ನೆಗೆಟಿವ್ ಎನರ್ಜೀಸ್ ಇರುತ್ತೆ. ಸೌತ್ ವೆಸ್ಟಲ್ಲಿ ಕೆಟ್ಟ ಎನರ್ಜಿಗಳು ಫಾರ್ಮ್ ಆಗಿರುತ್ತೆ. ಅದು ನಮ್ಗೇನಾಗುತ್ತೆ, ನಾವಲ್ಲಿ ಮನೆ ಕಟ್ಕೊಂಡಾಗ ಕಾರ್ನರಲ್ಲಿ ಇದ್ದಾಗ ಅದು ಮನೆಗೆ ಸೂಟಬಲ್ ಅಲ್ಲ, ಕಮರ್ಷಿಯಲ್ ಸ್ಪೇಸಸ್ಗೆ ಸೂಟಬಲ್ ಆಗಿರುತ್ತೆ ಸೌತ್ ವೆಸ್ಟ್ ಕಾರ್ನರ್ಸು. ಓಕೆನಾ? ಸೊ ನಾವೇನು ಮಾಡ್ತೀವಿ, ಮನೆ ಕಟ್ಕೊಳ್ತೀವಿ, ತೊಗೊಂಡಿರ್ತೀವಿ. ನೀವು ಮನೆ ವಾಸ್ತು ಪ್ರಕಾರ ಕಟ್ಟಿದ್ರು, ಅಲ್ಲಿ ಗೋಡೆ ಇದ್ದರೂ ಡೆಫಿನೆಟ್ಲಿ ನಿಮಗೆ ಆ ನೆಗೆಟಿವ್ ಎನರ್ಜೀಸ್ ಫೀಲ್ ಆಗೇ ಆಗತ್ತೆ. ನಿಮಗೆ ಏನೇ ಅಪಶಕನಗಳು, ಕೆಟ್ಟ ಕೆಟ್ಟ ಅಪಶಕನಗಳು ಫೀಲ್ ಆಗ್ತಾ ಇರುತ್ತೆ ಮನೇಲಿ. ನಿಮಗೆ ಪ್ರತಿಯೊಬ್ಬರಿಗೂ ಅನಿಸುತ್ತೆ, ಏನೋ ಒಂಥರ ತಪ್ಪಿದೆಯಲ್ಲ, ಏನೋ ಒಂಥರ ನೆಗೆಟಿವಿಟಿ ಇದೆಯಲ್ಲ, ನಮ್ಗೆ ಯಾರಾದರೂ ಮಾಡಿಸ್ ಮಾಟ ಮಂತ್ರ ಮಾಡಿಸ್ಬಿಟ್ಟಿದಾರ ಅಂತ ಮೈಂಡ್ ಬರುತ್ತೆ ನಮಗೆ. ಅವ್ರು ಇವ್ರು ಇದೇ ಹಿಂಗೆ ಹಿಂಗೆ ನಿಮ್ಗೆ ಯೋಚಿಸ್ತಾ ಇರುತ್ತೆ, ಯಾರೋ ಏನೋ ನಮ್ಗೆ ಮಾಡಿಸ್ಬಿಟ್ಟಿದಾರೇನೋ. ಆ ಥರ ಏನೂ ಇರೋದಿಲ್ಲ. ಆ ಕೆಟ್ಟ ಎನರ್ಜಿಯಿಂದ ನಿಮ್ಗೆ ಈ ರೀತಿಯಾದ ಥಾಟ್ಸು ಏನು ಮಾಡೋದು ಅಂತ ಗೊತ್ತಾಗದೇ ಇರ್ಬೇಕಾರೆ ಸೊ ಈ ರೀತಿಯಾದ ಥಾಟ್ಸ್ ಬರ್ತಾ ಇರುತ್ತೆ. ಮನೇಲಿ ಸುಮ್ಮ ಸುಮ್ಮನೆ ಬೀಳೋದು, ಜಾಸ್ತಿ ಹಾಸ್ಪಿಟಲ್ಗೆ ಖರ್ಚಾಗೋದು ದುಡ್ಡು. ಈ ಸೌತ್ ವೆಸ್ಟ್ ಕಾರ್ನರ್ ಇದ್ದಾಗ ಸುಮ್ಮ ಸುಮ್ಮನೆ ಆದರೂ ಹಾಸ್ಪಿಟ್ಲಿಗೆ ನಿಮ್ಮ ಖರ್ಚು ಹೋಗ್ತಾನೆ ಇರುತ್ತೆ. ಏನಾದರೂ ಬೀಳೋದು, ಮಕ್ಕಳು ಬೀಳೋದು, ಮಕ್ಕಳಿಗೆ ಸಮಸ್ಯೆ, ದೊಡ್ಡವ್ರಿಗೆ ಸಮಸ್ಯೆ. ದಯವಿಟ್ಟು ಇದರಿಂದ ನೀವು ಕಾಪಾಡ್ಕೊಳ್ಬೇಕು. ಸೌತ್ ವೆಸ್ಟ್ ಕಾರ್ನರ್ ಇರುವಂಥ ಸೈಟ್ಗಳು, ಮನೆಗಳು, ನಿಮ್ಮನ್ನು ನೀವು ನಿಮ್ಮ ಮಕ್ಕಳನ್ನ ಕಾಪಾಡ್ಕೊಳ್ಳಿ. ಅದು ಒಳ್ಳೇದಲ್ಲ, ತುಂಬ ಡೇಂಜರ್ ಅಂತಲೇ ನಾನು ಹೇಳ್ತೀನಿ ನಿಮಗೆ. ಸೊ ಮತ್ತೆ ಅಲ್ಲಿ ಏನು ಮಾಡ್ಬೋದು, ಈಗ ಮನೆ ಇದೆ ಮೇಡಮ್, ಏನು ಮಾಡ್ಬೋದು ಅಂದರೆ ನೋಡಿ, ಇದು ಪ್ರೊಟೆಕ್ಟ್ರಾನ್ ಪಿರಮಿಡ್ ಅಂತ. ಸೊ ಸೈಂಟಿಫಿಕ್ ಆಗಿ ಟೆಸ್ಟ್ ಮಾಡಿ ಎನರ್ಜೈಸ್ ಮಾಡಿ ಮಾಡಿರುವಂಥ pyramid full complete negative energy remove ಮಾಡೋದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಇಲ್ಲಿ ಡೋಮ್ ಇರುತ್ತೆ. ಸೊ ಈ ರೀತಿಯಾದ ಆ್ಯರೋ ಮಾರ್ಕ್ಸ್ ಇರುತ್ತೆ. ಮತ್ತು ಕೆಳಗಡೆ ನೋಡಿ ಪಿರಮಿಡ್ಸ್ ಇರುತ್ತೆ ನಿಮಗೆ. ಒಳಗಡೆ ಫುಲ್ಲು ಎನರ್ಜೈಸ್ ಮಾಡಿರ್ತಾರೆ ಯಂತ್ರಗಳಿಂದ.
ಸೊ ಈ ಒಂದು ಪಿರಮಿಡ್ನ ನೀವು ಅಲ್ಲಿ ಭೂಮಿಲಿ ಸೌತ್ ವೆಸ್ಟ್ ಕಾರ್ನರ್ ಏನಿದೆ ಅಲ್ಲಿ ಭೂಮಿ ಡಿಗ್ ಮಾಡಿ, ಅಲ್ಲಿ two by two feet dig ಮಾಡಿ ಅದರೊಳಗಡೆ ಹಾಕಿ ಕ್ಲೋಸ್ ಮಾಡ್ಬೋದು. ಇದರಿಂದ ಏನಾಗುತ್ತೆ, ಈ ಈ ಪಿರಮಿಡ್ ಅಲ್ಲಿಂದ ಬರುವಂಥ ಎನರ್ಜಿಗಳನ್ನ ಫುಲ್ಲು ರಿಸೀವ್ ಮಾಡಿ ನಿಮಗೂ ಮತ್ತು ನಿಮ್ಮ ಪರಿವಾರಕ್ಕೂ ಕಂಪ್ಲೀಟ್ ಪ್ರೊಟೆಕ್ಷನ್ ಕೊಡುತ್ತೆ. ಯಾವುದೇ ರೀತಿಯಾದ ನೆಗೆಟಿವಿಟಿ ಬರೋಕ್ಕೆ ಇದು ಬಿಡಲ್ಲ, ಓಕೆನಾ? ಸೊ ಇದನ್ನು ಸಪೋಸ್ ನಿಮ್ಗೆ ಅಲ್ಲಿ ಜಾಗ ಆಗಿಲ್ಲ ಅಂದರೆ ಕೆಳಗಡೆ ಮನೆ ಒಳಗಡೆ ಸೌತ್ ವೆಸ್ಟ್ ಕಾರ್ನರಲ್ಲಿ ಇಟ್ಕೋಬೋದು, ಕಬೋರ್ಡಲ್ಲಿ ಇಟ್ಟು ಕ್ಲೋಸ್ ಮಾಡ್ಬೋದು. ಹೆಂಗೆ ಮಾಡಿದರೂ ಇದು ವರ್ಕ್ ಆಗುತ್ತೆ ನಿಮಗೆ, ಓಕೆನಾ? ಸೊ ನಿಮಗೇನಾದರೂ ಇದ್ರ ಬಗ್ಗೆ ಈ ರೀತಿ ಪ್ರಾಬ್ಲಮ್ ನೀವು ಫೇಸ್ ಮಾಡ್ತಿದ್ರೆ ಲೀಗಲ್ ಪ್ರಾ I mean like ಮತ್ತು ಇದಿನೇಂದಾಗುತ್ತೆ, ಇದು ನಿಮಗೆ ಡಿವೋರ್ಸ್ ಕೂಡ ಆಗುತ್ತೆ. ಕೆಲವು ಮನೆಗಳಲ್ಲಿ ಕೆಲವ್ರಿಗೆ ಸೌತ್ ವೆಸ್ಟ್ ಕಾರ್ನರ್ ಎಲ್ಲ ಡಿವೋರ್ಸ್ ಕೂಡ ಆಗುತ್ತೆ. ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ಜಗಳಗಳು, ಹೊಂದಾಣಿಕೆ ಇರಲ್ಲ. ಯಾಕಂದರೆ ಅದು ರಿಲೇಷನ್ಶಿಪ್ ಸೆಂಟರ್ ಅಲ್ವಾ. ಹಿಟ್ ಆಗಿ ಆಗಿ ವೆಹಿಕಲ್ಸ್ ಹಿಟ್ ಆಗಿ ಆಗಿ ಆ ರಿಲೇಷನ್ಶಿಪ್ ಹಾಳಾಗುತ್ತೆ. ಸೊ ನೀವು ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ. ನಿಮಗೇನಾದರೂ ಈ ಪಿರಮಿಡ್ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು, ಸೊ ಇನ್ಸ್ಟಾಲ್ ಮಾಡಬೇಕು ಅಂದರೆ ಕೆಳಗಡೆ ಇರುವಂಥ ನಂಬರ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ನಾವು ಖಂಡಿತ ನಾವು ಸೈಂಟಿಫಿಕ್ ಸೊಲ್ಯೂಷನ್ಸು ಎಲ್ಲಿಡ್ಬೇಕು ಹೇಗಿಡಬೇಕು ಅಂತ ಗೈಡೆನ್ಸ್ ಕೊಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಹೆಲ್ಪ್ ಆಗಿದ್ದರೆ, ಸಪೋರ್ಟ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. So thank you.